ಇವತ್ತೊಂದು ನಾನು ಕ್ರೇಜಿಯಾಗಿರೋ ರೋಡಲ್ಲಿ ಹೋಗ್ತಾಯಿದ್ದೀನಿ. ಈ ರೋಡು ಸೀದಾ ಅಮ್ಮೇನಹಳ್ಳಿ ಹೋಗುತ್ತೆ. ಕಂಪ್ಲೀಟಾಗಿ ಫಾರೆಸ್ಟ್ ಈ ರೀತಿ ಇದೆ, ಕ್ರೇಜಿ ಫಾರೆಸ್ಟ್ ಇದೆ. ಈ ರೀತಿ ರೋಡಲ್ಲಿ ನೋಡ್ಕೊಂಡು ಹೋದರೆ, ರೋಡಲ್ಲಿ ನಡ್ಕೊಂಡು ಹೋದರೆ ಏನು ಖುಷಿ ಗುರು, ಕ್ರೇಜಿ ಕ್ರೇಜಿ. ಇಲ್ಲಿ ಮ್ಯಾಕ್ಸಿಮಮ್ ಹೆಚ್ಚು ಅಂದರೆ ಕಾಡೆಮ್ಮೆ ಸಿಗ್ಬೋದು, ಏನಾದರೂ ಸಣ್ಣ ಪುಟ್ಟ ಪ್ರಾಣಿಗಳು ಸಿಗ್ಬೋದು ಅಷ್ಟೇ, ಮತ್ತೇನು ಸಿಗಲ್ಲ. ಅನಿರೀಕ್ಷಿತವಾಗಿ ಏನಾದರೂ ದೊಡ್ಡ ದೊಡ್ಡ ಪ್ರಾಣಿ, ಚಿರತೆ ಏನಾದರೂ ಬರ್ಬೋದೇನೋ ಗೊತ್ತಿಲ್ಲ. ಕಾಡೆಮ್ಮೆಗಳು ಸಿಗತ್ತೆ ಕೆಲವೊಂದು ಸಲ ರೋಡಲ್ಲಿ, ಆಗ ಓಡ್ತಾ ಇರ್ಬೇಕಷ್ಟೆ. ಇವಾಗ ನಾನು ಹೋಗ್ತಾಯಿದ್ದೀನಿ ಅಮ್ಮೇನಹಳ್ಳಿಗೆ ಈ ಕಾಡು ಮಾರ್ಗದ ಮೂಲಕ. ನಾನಿಲ್ಲಿ ಬರದೆ ಒಂದು ಎರಡು ಮೂರು ವರ್ಷ ಆಗಿತ್ತು. ಇವತ್ತೊಂದು ವಾಕಿಂಗ್ ಹೋಗಿ ಬರೋಣ ಅಂತ ಈ ರೋಡಲ್ಲಿ ಹೋಗ್ತಿರೋದು. ನೋಡೋಣ ಏನಾಗಿದೆ ಅಂತ. ನೋಡಿ, ಎಲ್ಲ ಕಡೆ ಪ್ಲಾಸ್ಟಿಕ್ಕು, ಎಲ್ಲ ಕಡೆ plastic, gutka, Vimal, juice, seven up, ನೋಡಿ ಎಲ್ಲ ಕಡೆ ಹಾಕಿದ್ದಾರೆ. ಇಲ್ಲೆಲ್ಲ ಯಾವನು ಬರ್ತಾನೆ ಗುರು ಅಂತ ಗೊತ್ತಾಗಲ್ಲ. ಬರ್ತಾರೆ, ಬರಲಿ, ತೊಂದರೆ ಇಲ್ಲ. ಬಂದು ತಿಂದು ಕಸ ತಗೊಂಡು ಹೋಗ್ತಿರ್ಬೇಕು. ಅದನ್ನು ಬಿಟ್ಟು ಬಂದು ಇಲ್ಲಿ ಬಂದು ಕಸ ಹಾಕೋಗ್ತಾರೆ. ಲಾಸ್ಟ್ ಟೈಮ್ ನಾನು ಬಂದಾಗ ನೆನಪಿದೆ, ಲಾಸ್ಟ್ ಟೈಮ್ ಬಂದಾಗ ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಈ ಕಡೆ ಮೇಲೆ ಇಲ್ಲಿ ಕಾಡೆಮ್ಮೆ ಇತ್ತು, ಎರಡು ಕಾಡೆಮ್ಮೆ ಇತ್ತು. ಬಟ್ ಅವೇನೂ ಮಾಡಿಲ್ಲ, ಅವು ಅಷ್ಟಕ್ಕೆ ಅವಿತ್ತು. ನಾನು ಈ ಕಡೆ ಪಾಸಾಗಿದೆ. ಸೊ ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ಸಿಕ್ಕಿತ್ತು ನನಗೆ, ಕಂಡಿತ್ತು. ಇನ್ನೂ ಅರೌಂಡ್ ಎರಡು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಇನ್ನೂ ಎರಡು ಕಿಲೋಮೀಟ್ರ್ ನಡಿಬೇಕು ವಾಪಸ್, ಮತ್ತು ಅಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ಇವಾಗ ಏನಾದರೂ ಕಾಡೆಮ್ಮೆ ಸಿಕ್ಕಿದ್ರೆ ಮಜಾ ಇರೋದು. ನೋಡಿ, ಕಿಂಗ್ ಫಿಶರ್ ಹೋಗಿದ್ದಾರೆ. ಎಲ್ಲ ಅಕೇಶಿಯಾ ಮರಕ್ಕೆ ಮಾರ್ಕ್ ಮಾಡಿದ್ದಾರೆ, ಕಟಿಂಗ್ ಮಾಡ್ತಾರೆ ಅನಿಸುತ್ತೆ. ಫಾರೆಸ್ಟ್ ಅವರೆಲ್ಲ ಮಾರ್ಕ್ ಮಾಡೋಗಿದ್ದಾರೆ ನೋಡಿ. ಫೋರ್ ಏಯ್ಟಿ ಫೈವ್ ಎಷ್ಟು ಮರ ಇರ್ಬೋದು ಗುರು, ದೊಡ್ಡ ದೊಡ್ಡ. ಸಡನ್ನಾಗಿ ಆ ಕಡೆ ನೋಡಿದೆ, ಅಲ್ಲಿ ಅಲ್ಲೊಂದು ದೊಡ್ಡ ಮರ ಕಾಣಿಸ್ತಿದೆ ನೋಡಿ, ದಪ್ಪದ್ದು ಮುಂದ್ಗಡೆ. ಅಲ್ಲಿ ಅವನು ನಿಂತ್ಕೊಂಡೊಂಥರ ಕಾಣ್ತು, ಹೆದರ್ಬಿಟ್ಟೆ ಒಂದೇ ಸಲ. ನೋಡಿದೆ ಮರ. ಇಲ್ಲಿ ರಾತ್ರಿ ಬರೋಕ್ಕೆ ಸ್ವಲ್ಪ ಹೆದರಿಕೆ, ಏನಕ್ಕೆ ಅಂದರೆ ಮನೆಗಳಿಲ್ಲ ಕಂಪ್ಲೀಟಾಗಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಕಾಡು. ಸೊ ರಾತ್ರಿ ಬರಬೇಕು ಅಂದರೆ ಒಂದು ವೆಹಿಕಲ್ ಇರಬೇಕು, ಬೈಕೋ ಕಾರೋ ಏನಾರು ಇರಬೇಕು. ನಡ್ಕೊ ಬರೋಕ್ಕಿದ್ದರೆ ಒಂದಿಬ್ಬರಾದ್ರೂ ಇರ್ಬೇಕು ಅಟ್ಲೀಸ್ಟ್. ಒಬ್ಬನು ಬಂದರೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ನೋಡಿ ಏನಿದು ಈ ಥರ ಸ್ಪ್ರೈಟ್ ಬಾಟ್ಲ್ ಹಾಕೋಗಿದ್ದಾರೆ ನೋಡಿ ಇಲ್ಲಿ, ಸ್ಪ್ರೈಟ್ ಬಾಟಲ್ ನೋಡಿ ಇಲ್ಲಿ ಬಂದು ಹಾಕೋಗಿದಾರಲ್ಲ ಗುರು. ರೋಡ್ ಸೈಡವರು ರೋಡ್ ಸೈಡವ್ರು ಬಂದು ಇಲ್ಲಿ ಮಿಡಲ್ ಒಳಗಡೆ ಹಾಕೋಗಿದ್ದಾರೆ. ಏನಕ್ಕೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ, ಯಾರಂತ ಗೊತ್ತಾಗಲ್ಲ, ಯಾಕೆಂದರೆ ಕಾಡಲ್ಲಿ ಯಾರು ಇರಲ್ಲ. That is the main reason. ನೋಡಿ ಇವೆಲ್ಲ ನೆಕ್ಸ್ಟೇ ಇನ್ನೂ ಚಿಕ್ಕದು, ನೆಕ್ಸ್ಟ್ ದೊಡ್ಡಾದ್ಮೇಲೆ ಕಟಿಂಗ್ ಬರುತ್ತೆ ಎಲ್ಲ. ಎಲ್ಲ ಫಾರೆಸ್ಟರ್ ಕಟಿಂಗ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತಾರೆ. Twenty eight number twenty eight ನೋಡಿ, ಇದೆಲ್ಲ ಕಡೆ ಪ್ಲಾಸ್ಟಿಕ್ ಬಾಟಲ್ಗಳು ನೀರು ಕುಡಿದು ಇಲ್ಲೇ ಎಸ್ದು ಹೋಗಿದ್ದಾರೆ. ಅಯ್ಯೋ ದೇವ್ರೆ.
ಮರ ಸಂಖ್ಯೆ ನೂರ ಎಂಬತ್ತು. ಈ ಕಾಡಲ್ಲಿ ಯಾರು ಬಂದರು ಯಾರು ಹೋದರು ಯಾರಿಗೂ ಗೊತ್ತಾಗಲ್ಲ. ಸೊ ಯಾರಾದರೂ ಬರ್ತಾರೆ, ಸುಮ್ಮನೆ ಕಸ ಎಸೆದ್ಬಿಟ್ಟು ಹೋಗ್ಬಿಡ್ತಾರೆ. ರೋಡಲ್ಲಿ ಎಲ್ಲ ಕಡೆ ನೋಡಿ ಇಲ್ಲಿ ಹಾಕಿದ್ದಾರೆ, ಮತ್ತೆ ನೋಡಿ ಎಲ್ಲ ಕಡೆ ಹಾಕಿ ಹೋಗ್ತಾರೆ ನೋಡು. ಏನು ಮಾಡೋದು ಅದಕ್ಕೆ? ನೋಡಿ ನೋಡಿ ಕಸದ ರಾಶಿ. ಸ್ವಚ್ಛ ಭಾರತ ಅಷ್ಟು ಮಾಡಿದರೂ ಅಷ್ಟೇ, ಕಾಡಲ್ಲಿ ತಂದು ಕಸ ಹಾಕಿ ಹೋಗ್ತಾರೆ. ನೋಡಿ ಗುರು, ಬಾಟಲ್ಲು, ಎಣ್ಣೆ bottle, plastic bottle, gutka, Vimal, ಜರದ ಲೇಸ್ ಎಲ್ಲ ಇದೆ ನೋಡಿ. ಅಲ್ಲೂ ಇದೆ ಪ್ಲಾಸ್ಟಿಕ್, ಎಲ್ಲ ಕಡೆ ಪ್ಲಾಸ್ಟಿಕ್ರು. ಇದು ಆ್ಯಕ್ಚುಲಿ ಹೆಗ್ಗರಣಿ ಕಡೆ ಹೋಗೋ ರೋಡ್ ಇದು ನೋಡಿ, ಕಾಣಿಸ್ತಿದೆ ಹೈವೇ, ಡಾಂಬರ್ ರೋಡ್ ಇದೆಯಲ್ಲ, ಈ ಕಡೆ ಹೆಗ್ಗರಣಿ ಹೋಗುತ್ತೆ, ಈ ಕಡೆ ಅಮ್ಮೇನಹಳ್ಳಿ, ಅಮ್ಮೇನಹಳ್ಳಿಯಿಂದ ಸಿರ್ಸಿ. ಸೊ ನಾನು ಇವಾಗ ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇದೆ ಅಷ್ಟೇ. ಅಮ್ಮೇನಹಳ್ಳಿ ಹೋಗ್ತೀನಿ ಈಗ. ಅಲ್ಲಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಇದೇ ರೋಡಲ್ಲಿ ವಾಪಸ್ ಹೋಗಬೇಕು. ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.